Lawyer Jagadish ಅವರ ಧ್ವನಿಯನ್ನ ಹತ್ತಿಕ್ಲಿಕ್ಕೆ ಈ ರೀತಿಯಾದಂತಹ ದೂರುಗಳು ಬರ್ತಾ ಇದೆಯಾ ಅಥವಾ ಹೇಗೆ ಅನ್ನುವಂಥದ್ದು?
ಡೆಫಿನೆಟ್ಲಿ ಸರ್, ಸೆಷನಲ್ಲಿ ಅದು ಸೆಷನ್ನಲ್ಲಿ ನನ್ನ ಮೇಲೆ ಉದ್ದುದ್ದ ಕೆಟ್ಟ ಕೆಟ್ಟದಾಗಿ ನಕಲಿ ಲಾಯರು, ಅವನು ಡೋಂಗಿ, ರೋಲ್ ಕಾಲು, ನಾನು ನೋಡ್ಕೊಂತೀನಿ ಅಥವಾ ನೀವು ಸುಮ್ಮನೆ ಇದ್ದರೆ ನಮ್ಮ ಹುಡುಗರು ನೋಡ್ಕೊಂತಾರೆ ಅಂತಂದರೆ ಆತ ಆಮೇಲೆ MLA Vishwa Reddy ಏನು ಹೇಳಿದಾನೆ ಸೆಷನ್ನಲ್ಲಿ ಅದನ್ನು ಮಾಡ್ತಾ ಇದ್ದಾನೆ. ನಮ್ಮ ಹುಡುಗರು ನೋಡ್ಕೊಂತಾರೆ ಅಂತಂದರೆ ನಿನ್ನೆ ನಡೆದಿರುವಂಥ ಅನಧಿಕೃತ ಪ್ರೊಟೆಸ್ಟು ಮತ್ತು ಅಲ್ಲಿ ನಡೆದಿರುವಂಥ ಪ್ರಚೋದನಕಾರಿ ಹೇಳಿಕೆಗಳು, ಅವನು ಯಾರೋ ಹೇಳಿದಾನೆ ರೇಪ್ ಮಾಡ್ತೀನಿ ಅಂತ. ಅಲ್ಲ, ಇದು ಪ್ರೊಟೆಸ್ಟ್ ಮಾಡೋ ರೀತಿ, ಅವ್ನು ಯಾರೋ ಬುಲೆಟ್ ಪ್ರಕಾಶ ಅಂತೆ, ಅವ್ನು ಯಾರೋ ಯಲಹಂಕ ಗುರು ಅಂತೆ, ಪುಡಾರಿಗಳು ಅಂದರೆ ಇವ್ರುಗಳೆಲ್ಲ ಇವನು ವಿಶ್ವನ ಹಿಂದೆ ಇರುವಂಥ ಗ್ಯಾಂಗು ಅಂತ ನೆನ್ನೆ ತೋರ್ಸ್ಪಡಿಕೆ ಬಿಟ್ಟಿದೆ. ನಿನ್ನೆ ಅದನ್ನು ಸೆಷನ್ ಎಳಿದು ಒಂದು ಕಡೆ ಆಯಿತು, ಅದನ್ನು ನಿನ್ನೆ ತೋರ್ಪಡಿಕೆ ಮಾಡಿದ್ದಾರೆ. ಯಾರೊಬ್ಬ ಹೇಳ್ತಾನೆ ಜಗದೀಶ ನಿನ್ನ ರೇಪ್ ಮಾಡಿ, I heard that. So ಆ ರೀತಿ ವಿಚಾರಗಳಲ್ಲಿ ಏನೋ ನಮಗೆ ಅವಮಾನ ಮಾಡೋಂಥ ವಿಚಾರ ಬಂದಾಗ ಕಾನೂನು ರೀತಿಯಲ್ಲೂ ಉತ್ತರ ಕೊಡ್ತೀವಿ ನಾವು. We are fit and fine to reply this fellow, this type of allegations. ಈ ರೀತಿ ಅಲಿಗೇಷನ್ಸನ್ನು ಮಾಡಬೇಕಾದ್ರೆ 500 ವರ್ಷಗಳ ಹಿಂದೆ 70 ವರ್ಷ ಕೆಂಪೇಗೌಡರ ತಂದೆ ಆಡಳಿತ ಮಾಡಿದಂಥ ಏನೋ ಯಲಹಂಕವನ್ನು ಇವನು ವಿಶ್ವ ಗ್ಯಾಂಗು ಈ ಮಟ್ಟಕ್ಕೆ ಏನೋ ಅನಧಿಕೃತ ಕೆಲಸಗಳಿಗೆ ಬಳಸ್ಕೊಂಡು ನಿನ್ನೆ ನೋಡಿ ಅವ್ರಿಗೆ ಬೇಕು ಅಂದಿದ್ರೆ ಅವ್ರು ಕಂಪ್ಲೇಂಟ್ ಕೊಡ್ಬೋದು, ದೊಡ್ಡ ವಿಚಾರ ಏನಲ್ಲ. ನಾವೇನಾದರೂ ತಪ್ಪು ಮಾಡಿದರೆ ಕಂಪ್ಲೇಂಟ್ ಇಲ್ಲ. ಅಲ್ಲಿ ಅನಧಿಕೃತವಾಗಿ ಪ್ರೊಟೆಸ್ಟ್ಗಳು ಮಾಡಿ ಅಲ್ಲಿ ಗ್ಯಾಂಗ್ಗಳನ್ನ ಕರ್ಕೊಂಬಂದು ಒಂದಷ್ಟು ಈಗ ಎಲ್ಲ ಬಂದವರೆಲ್ಲ ಇವನು ಫ್ಯಾನ್ಸಿ ಇರೋದಿಲ್ಲ ಅಥವಾ ಸತ್ಯದ ಪರವಾಗಿರೋಲ್ಲ, ಪುಡಾರಿಗಳು ಬರ್ಬೋದು, ರೌಡಿಗಳು ಬರ್ಬೋದು. ನಿನ್ನೆ ಅವನು ರೇಪ್ ಮಾಡ್ತೀನಿ ಅಂತಾನೆ. What is the intimation they are giving it? ಒಬ್ಬ ಅಡ್ವೊಕೇಟ್ಗೆ ರೇಪ್ ಮಾಡ್ತೀನಿ ಅಂತಂದರೆ ಅವನೇನೋ ಆ ಟೈಪ್ ಇರ್ಬೋದು, ನಾವು ಆ ಟೈಪ್ ಅಲ್ಲ. ನಮಗೆ ನಮ್ಮ ಹೆಂಡತಿ ಮಕ್ಕಳಿದ್ದಾರೆ, ನಾವೆಲ್ಲ ಸುಖವಾಗಿದ್ದೀವಿ. ಆ ರೀತಿ ರೇಪ್ ಮಾಡ್ತೀನಿ ಅಂತಂದರೆ there should be ನಾನು I think ಈ ಫಿಸಿಕಲ್ ಕೇಸನ್ನು ಅವರು ಏನೋ ಅವ್ರು ಹಾಕಬೇಕು. ಅವ್ನು ಯಾರೋ ಬುಲೆಟ್ ಪ್ರಕಾಶ ಅಂತೆ, ಆಮೇಲೆ ಅವ್ನು ಯಾರೋ ಯಲಹಂಕ ಗುರು ಅಂತೆ. They are spoken very very dirty. ಈಗ
ಓಕೆ, ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತಿದ್ದಕ್ಕೋಸ್ಕರನೇ lawyer jagadish ಅವರು ಟಾರ್ಗೆಟ್ ಆಗ್ತಾ ಇದ್ದಾರಾ ಹೇಗೆ?
ಡೆಫಿನೆಟ್ಲಿ ಸರ್, ಈಗ ಸರ್ಕಾರಕ್ಕೆ ಒಂದು ಜವಾಬ್ದಾರಿ ಇದೆ. ಸರ್ಕಾರಕ್ಕೆ ಅಪೋಸಿಷನ್ ಅವರು ಅಲ್ಲಿ ಬಂದು ಹುಚ್ಚುಚ್ಚುವಾಗಿ ಸರ್, ಒಬ್ಬ ಡೆಪ್ಯೂಟಿ CM I think Mahesh Shetty ಅವ್ರು ಇದ್ರಲ್ಲ, ಅವ್ರದ್ದು ಯಾವುದೋ ಡೂಪ್ಲಿಕೇಟ್ ವಿಡಿಯೋನ ಆ ಹರೀಶ್ ಪೂಂಜಾ ವಿಡಿಯೋನ ಅವರು ಹೇಳಿದ್ರೆ ಆ ವಿಡಿಯೋ ಹಿಡ್ಕೊಂಡು ಒಬ್ಬ ಡೆಪ್ಯೂಟಿ CM ನಮ್ಮ CMನ್ನ ಕೊಲೆ ಮಾಡ್ತಾನೆ, I mean CM ಕೊಲೆ ಮಾಡ್ತೀನಿ ಅಂತ ಅವ್ನು ಯಾವನೋ ಇದ್ದಾನೆ ಅಂತಂದರೆ, ಅಲ್ಲ, ಅಟ್ಲೀಸ್ಟ್ ಒಬ್ಬ ಡೆಪ್ಯೂಟಿ CM ಆಗಿ ಇಂಟೆಲಿಜೆನ್ಸಿ ಇದೆ, DGP ಇದ್ದಾರೆ, SP Mangaluru ಇದ್ದಾರೆ, ಸಂಬಂಧಪಟ್ಟವ್ರನ್ನ ವೆರಿಫೈ ಮಾಡಿ ಸ್ಟೇಟ್ಮೆಂಟ್ ಮಾಡಬೇಕಾದಂಥ ಡೆಪ್ಯೂಟಿ CM DK Shivakumar ಏನು ಸಿದ್ದರಾಮಯ್ಯನ ಬೀಳ್ಸೋಕೇನೋ ಸ್ಕೆಚ್ ಹಾಕೋಣ DK Shivakumar, ನನಗೆ ಅದು ಗೊತ್ತಿಲ್ಲ.
ಅಲ್ಲ, ಮಾಧ್ಯಮದ ಮುಂದೆನೂ ಕೂಡ ಅದು ಪ್ರಸ್ತಾಪ ಮಾಡಿದ್ರು, ಮತ್ತೆ ಸದನದಲ್ಲೂ ಕೂಡ ಚರ್ಚೆ ಆಯ್ತು ಅನ್ನುವಂಥದ್ದು ಎಡಿಟ್ ವಿಡಿಯೋ ಇಟ್ಕೊಂಡು.
ಸರ್, ಈಗ ಒಂದು ನಮಗೆ ಅರ್ಥ ಆಗ್ತಾ ಇರೋದೇನು ಅಂತ, ಸಿದ್ದರಾಮಯ್ಯನವ್ರನ್ನ ಕೆಳಗಡೆ ಇಳಿಸ್ಬೇಕನ್ನೋ ಷಡ್ಯಂತ್ರದಲ್ಲಿ ಧರ್ಮಸ್ಥಳದ ವಿಚಾರವನ್ನ ನಮ್ಮ ಮೇಲೆ ಯಾವ ರೀತಿ ಸುಳ್ಳು ಕೇಸನ್ನ ಮಾಡಿದ್ರು, ಪಾಪ ಆ ಒಂದು ಇರೋದಲ್ಲೇ ಒಂದು ಒಳ್ಳೆ ಸಿದ್ದರಾಮಯ್ಯ ಅಂತ ಹೇಳ್ಬೋದು. ಇರೋದ್ರಲ್ಲಿ ಒಂದು ಬೆಸ್ಟ್ CM ಅಷ್ಟೇ. ಆ ಬೆಸ್ಟ್ CM ಅನ್ನು ಕೆಳಗಡೆ ಇಳ್ಸೋಕ್ಕೆ DK Shivakumar ಏನೋ ಸ್ಕೆಚ್ ಹಾಕೋಣ. ಆಮೇಲೆ ನಮಗಿರೋ ಮಾಹಿತಿ ಪ್ರಕಾರ ವಿಜಿ ಜೊತೆ ಈ ಅಪ್ಪಂದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿದೆಯಂತೆ. 2028ಕ್ಕೆ ವಿಜಿ ಅಂದರೆ ಯಡಿಯೂರಪ್ಪನ ಮಗ ವಿಜಿ ಮತ್ತು DK Shivakumar ಇಬ್ಬರು ಕೂಡ BJPಯಿಂದ ಕಂಟೆಸ್ಟ್ ಮಾಡೋದು, ಮತ್ತು ಸಿದ್ದರಾಮಯ್ಯನವ್ರನ್ನ ಆದಷ್ಟು ಜಲ್ದಿ ಇಳಿಸ್ಬಿಟ್ರೆ ಮತ್ತೆ ಮಧ್ಯಂತರ ಚುನಾವಣೆ ಆಗುತ್ತೆ. ಸೊ ಅಲ್ಲಿ ಇವ್ರುಗಳು ಗೊತ್ತಿಲ್ಲ ಏನೇನು ಸೆಟಪ್ ಇದೆ ಇವ್ರದ್ದು, ಆರ್ಥಿಕವಾಗಿ ಏನೇನೋ ಸೆಟಪ್ಗಳಂತೆ, ನಾನೆಷ್ಟು ಖರ್ಚು ಮಾಡ್ತೀನಿ 50-50 ಅಂತೆ, ಏನೇನೋ ಸರ್ ವಿಚಾರಗಳು ಬರ್ತಾ ಇದೆ. ಪಾಪ ಈ ಕಾಂಗ್ರೆಸ್ ಸರ್ಕಾರನ ಬೀಳ್ಸೋಕ್ಕೆ ಸ್ವಯಂ ವಿರೋಧ ಪಕ್ಷ ಬಿಟ್ಟಾಕಿ ಸರ್, ಸ್ವಯಂ ಅವ್ರದೇ ಪಕ್ಷದಲ್ಲಿ DK Shivakumar ಕೆಲಸ ಮಾಡ್ತಾ ಇರೋದಕ್ಕೆ ಪಾಪ CM ಅವರ ಮೌನ ನೋಡಿದ್ರೆ ನಂಗೆ ಬೇಜಾರಾಗ್ತಾ ಇದೆ. ಯಾಕೆ ರಾಹುಲ್ ಗಾಂಧಿಗೆ ಇದೆಲ್ಲ ಕಾಣಿಸ್ತಾ ಇಲ್ವಾ? ಇದೆಲ್ಲ ಪಕ್ಷ ವಿರೋಧಿ ಚಟುವಟಿಕೆ ಅಲ್ವಾ? BJPಯವರ ಜೊತೆ ಅವ್ರು ಏನು ತಾಳ ಹಾಕ್ತಾರೆ, ಅದಕ್ಕೊಂದು ಮೇಳ ಇಡ್ತಾ ಇದ್ದಾರಲ್ಲ DK Shivakumar, ಹೈಕಮಾಂಡ್ಗೆ ಇದು ಗೊತ್ತಿಲ್ವಾ? ಈಗ ನಮ್ಮ ಮೇಲೆ FIR ಹಾಕಿದ್ರೆ sir, we will challenge that basic FIR itself in the high court. ಅದು ಹೈಕೋರ್ಟ್ ತೀರ್ಮಾನ ಮಾಡಲಿ. We are not scared. ಆಮೇಲೆ ಇದನ್ನು ಯಾರೋ ಹೇಳಿದ್ರು DK Shivakumar ಹೇಳಿ FIR ಅನ್ನ BJP ಅವ್ರಿಗೋಸ್ಕರ ಮಾಡಿಸ್ಕೊಟ್ರು ಅಂತ. ಸಂತೋಷ.
ನಿಮ್ಮ ಮೇಲೆ FIR ಆಗಿರುವಂಥದ್ದು DCM DK Shivakumar ಅವರು ಹೇಳಿ ಮಾಡಿಸಿದ್ರು ಅಂತ ಅಥವಾ ಹೇಗೆ?
ಸರ್, ಈಗ ಯಾವುದೋ ಒಂದು ಡೂಪ್ಲಿಕೇಟ್ ವಿಡಿಯೋನ ಇಟ್ಕೊಂಡು ಮಾಧ್ಯಮದ ಮುಂದೆ ನಮ್ಮ CM ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ CM ಬುಡಕ್ ತರ್ತಾ ಇದ್ದಾನೆ DK Shivakumar. DK ಶಿವಕುಮಾರನ್ಗೆ ಬೇಕಾಗಿರೋದೇನು ಅಂತಂದ್ರೆ ಸಿದ್ದರಾಮಯ್ಯ ಅಲ್ಲಿಂದ ಹಠಾವ್ ಆಗಬೇಕು, ಸರ್ಕಾರ ಬಿದ್ದೋಗ್ಬೇಕು, ಮಧ್ಯಂತರ ಚುನಾವಣೆ ಆಗಬೇಕು, ವಿಜಿನು ಮತ್ತೆ ಇವರಿಬ್ಬರು ಅಧಿಕಾರ ಶೇರ್ ಮಾಡ್ಕೊಳ್ಬೇಕು. ಸರ್, ಇದೇ ಅವ್ರು ಮಾಡ್ತಾರೆ ಅಂತ ನಮ್ಗೆ ಎಲ್ಲ ಜನ ಮಾತಾಡ್ತಾ ಇದ್ದಾರೆ, ನನಗೂ ಅದೇ ಅನ್ನಿಸ್ತಾ ಇದೆ ಸರ್. ಒಬ್ಬ ಡೆಪ್ಯೂಟಿ CM ongoing SIT investigation ಡಬ್ಬ ಅಂತ ಹೇಳ್ತಾರೆ ಅಂತಂದ್ರೆ ಸರ್ ಅವ್ರ ಮನಸ್ಥಿತಿ ಹೇಗಿದೆ? That means sir SIT report ಇಲ್ಲ, ಇಂಟ್ರೀಮ್ ರಿಪೋರ್ಟ್ ಇಲ್ಲ ಸರ್. ಯಾರ ಕೆಲಸ ಸರ್ ಅದು? ಹೋಮ್ ಮಿನಿಸ್ಟರ್ ಕೆಲಸ. ಹೋಮ್ ಮಿನಿಸ್ಟರ್ ನಿಮ್ಗೆ ಕೊಟ್ಟಿದ್ದಾರೆ ಡೆಪ್ಯೂಟಿ CM ಆಗಿ. I will call the home minister for a report. Have the home minister call for the SIT report. Have the SIT have a guts ಇದೆಯಾ SITಗೆ ರಿಪೋರ್ಟ್ ಕೊಡೋಕ್ಕೆ? ಗಟ್ಸ್ ಇಲ್ಲ ಅವ್ರಿಗೆ. ಯಾಕೆ ಅಂತಂದ್ರೆ ಅಲ್ಲಿ ಸತ್ಯ ಇದೆ. ಇಲ್ಲ ಅಂದಿದ್ರೆ ಅವ್ರೇನು ನೆನ್ನೆ ಕೊಟ್ಬಿಟ್ಟು ಮುಚ್ಚಾಕಿರೋರು SITನ. ಸರ್, ಇವತ್ತು ಕೂಡ ನೆನ್ನೆ ಸದನದಲ್ಲಿ ಎಲ್ಲೂ ಕೂಡ ಏನೋ ಏನೋ ಇದು ಏನೋ ಏನೋ ಹೊಡಿಕೊಲ್ಲ ಮುಚ್ಚಾಕಿಲ್ಲ ಅಂತಂದ್ರೆ, SITನ ಕ್ಲೋಸ್ ಮಾಡಿಲ್ಲ ಅಂದರೆ it is very, ಮುಂದೆ ಹೋಗಪ್ಪ, ಹಾಂ, it is very clear that ಏನೋ ಈ ಇನ್ವೆಸ್ಟಿಗೇಷನಲ್ಲಿ ಸತ್ಯ ಇದೆ, ಈ ಹತ್ಯಾಕಾಂಡದಲ್ಲಿ ಸತ್ಯ ಇದೆ, ಭೀಮನ ಕಂಪ್ಲೇಂಟಲ್ಲಿ ಸತ್ಯ ಇದೆ, SIT ಅವರು ಸತ್ಯನ ಹುಡುಕಿದ್ದಾರೆ ಸರ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.